Guys, welcome back with another videos. And right ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಸಖತ್ತಾಗಿರುವಂಥ ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬೋಣ, ಆಮೇಲೆ ಡೀಟೇಲ್ ಮಾತಾಡೋಣ ಬನ್ನಿ.
ಹಳೆ ಹುಲಿಗಳ ಅಬ್ಬರ, ಹೊಸ ಕಂಟೆಸ್ಟೆಂಟ್ಸ್ ಆರ್ಭಟ.
ಆಹಾ, ಹುಲಿಗಳು ನೋಡಿ.
ನನ್ನ ಹತ್ರ ಮಾತಾಡಕ
ಹ್ಮ್
ಎರಡರ ನಡುವಲ್ಲೇ ಒಂಬತ್ತನೇ ವಾರದ ಕಿಚ್ಚು. ಯಾರು ಸರಿ, ಯಾರು ತಪ್ಪು?
ಸಖತ್ತಾಗಿದೆ,
ಹೇಳೋರ್ ಯಾರು, ಕೇಳೋರ್ ಯಾರು? ತೀರ್ಮಾನ ಕಿಚ್ಚನ ಕಟಕಟೆಯಲ್ಲಿ. ವಾರದ ಕತೆ ಕಿಚ್ಚನ ಜೊತೆ.
ಸಖತ್ತಾಗಿದೆ. ಆ್ಯಕ್ಚುಲಿ ಇವತ್ತಿನ ಎಪಿಸೋಡಲ್ಲಿ ಯಾರು ಸರಿ ಯಾರು ತಪ್ಪು ಅನ್ನೋದ್ರ ಬಗ್ಗೆನೇ ತುಂಬ ಇರುತ್ತೆ ವಿಷಯ ಅಂತ ಅನಿಸುತ್ತೆ. ಆ್ಯಂಡ್ ಜೊತೆಗೆ ಇಲ್ಲಿ ಗೆಸ್ಟಾಗಿ ಬಂದವರಂತೂ ಖಂಡಿತವಾಗ್ಲೂ ಗೆಸ್ಟ್ ಆಗಿರಲಿಲ್ಲ. ಆ್ಯಂಡ್ ಸ್ಟಾಫಲ್ಲಿ ಕೂಡ ತುಂಬ ತಪ್ಪುಗಳಾಗಿದೆ. ಎಲ್ಲದ್ರ ಬಗ್ಗೆ ಕೂಡ ಸುದೀಪಣ್ಣ ಮಾತಾಡ್ತಾರೆ, ಮಾತಾಡಲಿ, ನಮಗೂ ಅದೇ ಬೇಕಾಗಿರುವಂಥದ್ದು. ಆದರೆ ಇಲ್ಲಿ ಮೇನಾಗಿ ಒಂದು ಕಡೆ ಫೋಕಸ್ ಮಾಡಬೇಕಾದ ಒಂದು ವಿಷಯ ಏನಪ್ಪ ಅಂದರೆ, ಇಲ್ಲಿ ಅವರ ಉದ್ದೇಶ ಏನಾಗಿತ್ತು ಅಂತ, ಓಕೆನಾ? ಒಬ್ಬರನ್ನ ಟಾರ್ಗೆಟ್ ಮಾಡಬೇಕು, ಒಬ್ಬರನ್ನ ನೆಗೆಟಿವ್ ಮಾಡಬೇಕು, ಒಬ್ಬರನ್ನ ಹೊರ್ಗಡೆ ಅವ್ರೇನೋ ಬೇರೆ ಅಂತ ಅನ್ನೋ ರೀತಿ ಪ್ರೂವ್ ಮಾಡೋಕೆ ಹೋಗಬೇಕು ಆ್ಯಂಡ್ ಅವ್ರಿಗೆ ಹರ್ಟ್ ಮಾಡಬೇಕು, ಇದೆಲ್ಲ ಉದ್ದೇಶ ಇಟ್ಕೊ ಇಟ್ಕೊಂಡು ಯಾರು ಏನು ಮಾಡಿದ್ರು, ಜೊತೆಗೆ ಕಾಮಿಡಿ ಮಾಡಬೇಕು, ನಗಿಸ್ಬೇಕು, ತಮಾಷೆ ಮಾಡಬೇಕು ಅಂತ ಏನು ಮಾಡಿದ್ರು, ಇವೆಲ್ಲನೂ ಕೂಡ ಕ್ಲಿಯರಾಗಿ ನೋಡಿ ಸುದೀಪಣ್ಣ ಮಾತಾಡ್ತಾರೆ ಅಂತ ಅನ್ಸುತ್ತೆ. ವೇಟ್ ಮಾಡಿ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಏನಪ್ಪ ಅಂದರೆ, ಇವತ್ತು ಈ ವಾರದ ಎಪಿಸೋಡಲ್ಲಿ ತುಂಬ ವಿಷಯಗಳಾಗಿದೆ. ನಾವೆಲ್ಲರೂ ಕೂಡ ಅನ್ಕೊಂಡ್ವಿ ಈ ವಾರ ಸಖತ್ತಾಗಿರುತ್ತೆ ಗುರು, ಕಂಟೆಸ್ಟೆಂಟ್ ಎಲ್ಲ ಬಂದಿದ್ದಾರೆ, ಫನ್ ಇರುತ್ತೆ, ಸಖತ್ ಎಂಜಾಯ್ಮೆಂಟ್ ಇರುತ್ತೆ ಅಂತ ನಾವು ಅನ್ಕೊಂಡ್ವಿ. ಒಂಥರ ವರ್ಸ್ಟ್ ಮಾಡಾಕ್ಬಿಟ್ರು ಗುರು, ಇವ್ರು ಯಾಕಾದ್ರೂ ಬಂದ್ರು ಅಂತ ಅನ್ಸಕ್ ಶುರು ಆಗ್ಬಿಟ್ಟಿದೆ ಈಗ. ಆ ಲೆವೆಲ್ ತಂದು ಇಟ್ಬಿಟ್ರು ಎಕ್ಸ್ ಕಂಟೆಸ್ಟೆಂಟ್ಗಳು. ಅದೇನೋ ಮಾಡಕ್ ಬಂದು ಅದೇನು ಮಾಡ್ತಾರೋ ಅದೇನೋ ಗೊತ್ತಿಲ್ಲ, ಮಾಡ್ಲಿ, ಇನ್ನೇನು ಹೋಗ್ತಾರೆ, ತೇಶಕ್ಕೆ ಹೋಗ್ಬೇಡ್ರಿ. ಅದಾದ್ಮೇಲೆ ಈ ಪ್ರೋಮೋದಲ್ಲಿ ಕೂಡ ಒಂದಿಷ್ಟು ವಿಷಯಗಳಿದೆ, ಯಾವ ವಿಷಯದ ಬಗ್ಗೆ ಹೈಲೈಟ್ ಆಗಿ ಮಾತಾಡ್ಬೋದು ಅಂತ. ಸೊ ಅದು ಯಾವ್ದು ಏನೇನು ಕಥೆಯಿಂದ ನೋಡೋಣ, ಓಕೆನಾ? ಒಂದು, ಧ್ರುವಂತ್ ವರ್ಸಸ್ ಅಶ್ವಿನಿ ಗೌಡ ಮತ್ತೆ ಜಾನ್ವಿ. ನಿಮ್ಗೆಲ್ಲರೂ ಗೊತ್ತಿರುವ ಹಾಗೆ ಈ ವಾರ ಸಖತ್ ಫೈಟ್ ಆಯಿತು. ಆ್ಯಂಡ್ ಧ್ರುವಂತ್ ಕೂಡ ಡಿಫ್ರೆಂಟ್ ಆಗಿ ಕಾಣಿಸ್ಕೊಂಡ್ರು, ಪಾಯಿಂಟ್ಗಳಿತ್ತು. ಜೊತೆಗೆ ಇನ್ನೊಂದೇನಪ್ಪ ಅಂದರೆ ಅಶ್ವಿನಿ ಮತ್ತೆ ಜಾನ್ವಿ ಇವ್ರ ಕಡೆಯಿಂದ ಕೂಡ ತುಂಬ ಬದಲಾವಣೆ ಕಾಣಿಸ್ತಿದೆ. ಅದರಲ್ಲೂ ಕೂಡ ಅಶ್ವಿನಿ ಗೌಡ ಅವರು ಸೂಪರ್ ಅಂತ ಅನಿಸ್ತು ಈ ವಾರ. ತುಂಬ ಬದಲಾವಣೆ ಪಾಸಿಟಿವ್ ಸೈಡ್ ಆಗಿ ಕಾಣಿಸ್ಕೊಂಡಿದ್ದಾರೆ. ಇದೇ ರೀತಿ ಮುಂದುವರಿಲಿ ಅವರ ಒಂದು ಜರ್ನಿ ಅಂತ ಅನ್ಸುತ್ತೆ ನನಗೆ, ಮುಂದುವರಿಬೇಕು. ಅದಾದಮೇಲೆ ಧ್ರುವಂತ್ ಅವರು ಕೂಡ ಒಂದಿಷ್ಟು ವಿಷಯಗಳನ್ನ ಮಾಡ್ತಿದ್ದಾರೆ. ಆ್ಯಂಡ್ ಪಾಯಿಂಟ್ಗಳು ಮಾತ್ರ ಬಂದಾಗ ಅವ್ರು ಸತ್ಯ ಹೇಳ್ತಾರೆ ಅನ್ನೋದು ಕೂಡ ಬರುತ್ತೆ ತುಂಬ ಕಡೆ. ಬಟ್ ಏನಪ್ಪ ಅಂದರೆ ಇಲ್ಲಿದ್ದಾಗ ಅವ್ರ ಬಗ್ಗೆ, ಆ ಕಡೆ ಹೋದಾಗ ಇವ್ರ ಬಗ್ಗೆ ಮಾತಾಡೋದು ಜಾಸ್ತಿ. ಅದ್ರ ಬಗ್ಗೆ ಯಾವ ಥರ ಮಾತಾಡ್ತಾರೆ ಈ ಕತೆ ಅಂತ ಕಾದ್ ನೋಡೋಣ. ಆ್ಯಂಡ್ ಜಾನ್ವಿ ಅವರಷ್ಟೇ, ಅವ್ರ ಆಟದಲ್ಲಿ ತುಂಬ ಬದಲಾವಣೆ ಬದಲಾವಣೆಗಳು ಕೂಡ ಕಾಣಿಸ್ತಿದೆ, ಬೆಟರ್ ಆಗಿ ಹೋಗ್ಬೋದು ಅಂತ ಅನ್ಸುತ್ತೆ. ಇದಾದ್ಮೇಲೆ ಗಿಲ್ಲಿಯವ್ರನ್ನ ಕೂಡ ಹೈಲೈಟ್ ಮಾಡಿದ್ದಾರೆ. ಈ ಪ್ರೋಮೋದಲ್ಲಿ ತುಂಬ ಹೈಲೈಟ್ ಆಗಿ ಗಿಲ್ಲಿಯವರು ಮತ್ತೆ ಗೆಸ್ಟ್ಗಳಿರುವಂಥದ್ದು. ಆ್ಯಂಡ್ ಮೀಟರ್ ಬೇಕು ಮೀಟರ್ ಅನ್ನೋದೆಲ್ಲ ಬರುತ್ತಲ್ಲ, ಅದಕ್ಕೆಲ್ಲ ಯಾವ ಥರ ಬರುತ್ತೆ ಏನು ಕತೆ ಕಾದ್ ನೋಡೋಣ. ಆ್ಯಂಡ್ ಇಲ್ಲಿ ಇನ್ನೊಂದು ವಿಷಯ ಏನಪ್ಪ ಅಂದರೆ, ಈ ಗೆಸ್ಟ್ಗಳು ಬಂದವರು ಆಡಿದಂಥ ಆಟ ಅತಿರೇಕ ತುಂಬ ಓವರ್ ಆಯಿತು ಅನ್ನೋದು ಗೊತ್ತಿದೆ ನಮ್ಮೆಲ್ಲರೂ ಕೂಡ. ಅದರಲ್ಲೂ ಕೂಡ ನೀವು ಮಂಜಾಣ ನೋಡ್ತಾ ಇರ್ಬೋದು, ಕ್ಲಿಯರ್ ಆಗಿ ಬೇಕು ಅಂತ ವ್ಯಕ್ತಿ ನೀರು ಚೆಲ್ಲುವಂಥದ್ದಾಗ್ಬೋದು, ಎತ್ತಿ ಎಸೆಯೋದಾಗ್ಬೋದು ಕೋಪ ಮಾಡ್ಕೊಂಡು, ಮತ್ತೆ ಅಲ್ಲಿರುವಂಥ ಸ್ಟಾಫ್ಗೆ ಈ ಕೆಲಸ ಬೇಡ ಆ ಕೆಲಸ ಮಾಡು ಅಂತ ಹೇಳುವಂಥದ್ದು, ಇದೆಲ್ಲ ಯಾರು ಅಧಿಕಾರ ಕೊಟ್ಟರು ಗುರು? ಆ್ಯಂಡ್ ನನಗೆ ಇಲ್ಲಿ ಬೇಜಾರಾಗಿದೆ ಅಂದರೆ ಅಭಿಯವ್ರ ಮೇಲೆ. ಯಾಕಂದರೆ ಅಭಿ ಮ್ಯಾನೇಜರ್ ಆಗಿದ್ರು ಆ್ಯಂಡ್ ಅವರು ಅಲ್ಲಿ ಸ್ಟಾಫ್ ಅವ್ರಿಗೂ ಕೂಡ ಒಂದು ಒಳ್ಳೆ ರೀತಿ ಮಾತಾಡಿ ಅವ್ರ ಬುದ್ಧಿ ಹೇಳ್ಬೇಕಾಗಿತ್ತು. ಜೊತೆಗೆ ಆ ಸ್ಟಾಫ್ಗೆ ಏನಾದ್ರು ಆಗ್ತಿದೆ ಅನ್ಯಾಯ ಅಂದರೆ ಇವ್ರಿಗೆ ಉಗಿಬೇಕಾಗಿತ್ತು, ಅಥವಾ ಇವ್ರಿಗೊಂದು ಏನೋ ಮಾತಾಡಬೇಕಾಗಿತ್ತು. ಅವ್ರು ತುಂಬ ಬೇರೆ ಥರನೇ ಗೇಮ್ನ ತಗೊಂಡೋಗ್ಬಿಟ್ರು ಅಂತ ಅನ್ಸುತ್ತೆ. ಅರ್ಥ ಮಾಡ್ಕೋಬೇಕಾಗಿತ್ತು ಅಲ್ಲಿ ಅಭಿ ಅವರು. ಇರಲಿ, ಏನು ಮಾಡೋಕ್ಕಲ್ಲ, ತಪ್ಪುಗಳಾಗುತ್ತೆ, ಬಟ್ ಅದು ಕ್ಲಾಸ್ ಅಂತೂ ಇರುತ್ತೆ ಅಂತ ಅನ್ಸುತ್ತೆ. ಅದ್ರ ಜೊತೆಗೆ ಈ ಬಿಗ್ ಬಾಸ್ ಮನೇಲಿ ರಜತ್, ತ್ರಿವಿಕ್ರಮ್ ಮತ್ತೆ ಮಂಜ ಉಗ್ರಂ ಮಂಜು. ಸೊ ಇಷ್ಟು ಜನದ್ದು ಅತಿ ಆಯಿತು ಅಂತ ಅನಿಸ್ತು. ಅದರಲ್ಲೂ ಕೂಡ ಉಗ್ರಂ ಮಂಜು ಏನೋ ಕಿತ್ತು ದಬಾಕ್ತೀನಿ ಅಂತ ಬಂದಿರೋ ರೀತಿ ಇದೆ. ಇದನ್ನು ಪ್ರಿವಿಯಸ್ ಸೀಸನ್ ಮಾಡಿದ್ರೆ ಇನ್ನೂ ವಿನ್ನರ್ ಆಗೋಯ್ತು ಗುರು ಅನ್ನೋ ಪ್ರಶ್ನೆ ಬರುತ್ತೆ. ಬಟ್ ಏನಪ್ಪ ಅಂದ್ರೆ ನಾನು ಅನ್ಕೊಂಡೆ ಬಿಡು ಗುರು, ಮಂಜಣ್ಣ ಪಾತ್ರ ಅಂತ ಹೇಳಿದ್ರು, ಪಾತ್ರದಲ್ಲಿ ಬಂದಿದ್ದಾರೆ, ಪಾತ್ರಕ್ಕೋಸ್ಕರ ಈ ಥರ ರಿಯಾಕ್ಟ್ ಮಾಡ್ತಿರ್ಬೋದು, ಉದ್ದೇಶ ಏನ್ ಕೆಟ್ಟದಿಲ್ಲ, ತಪ್ಪಾಗಿ ತಿಳ್ಕೊಳ್ಳೋದು ಬೇಡ ಅಂತ ನಾನೇ ವಿಡಿಯೋ ಮಾಡಿದ್ದೆ, ಓಕೆನಾ. ಆದರೆ ಇವಾಗ ನಿನ್ನೆ ನೋಡಿದ ಮೇಲೆ ತುಂಬ ವಿಷಯಗಳು ಕ್ಲಾರಿಟಿ ಸಿಕ್ತು. ಓಕೆ, ಇವರು ಆ ಬಟ್ಟೆಗಳ ವಿಷಯ ಇಟ್ಕೊಂಡೆಲ್ಲ ಮಾತಾಡಿದ್ಮೇಲೆ ಓ ಫಿಕ್ಸ್ ಗುರು, ಇದು ಇದು ಬೇಕು ಅಂತಾನೆ ಇವ್ರು ಮಾಡ್ತಿರೋಂಥದ್ದು. ಉರಿ ಇದೆ, ಯಾಕಂದ್ರೆ ತಮಗೆಲ್ಲ ಇಷ್ಟೊಂದು ಸಪೋರ್ಟ್ ಇಲ್ವೇ, ಅದಕ್ಕೆ ಉರಿತಾ ಇದೆ. ಉರ್ಕೊಳ್ಳಿ, ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಪ್ಪ ಅಂದರೆ ಆಟನ ಆಟ ಥರ ಆಡಬೇಕಾಗತ್ತೆ, ಅದನ್ನ ಬಿಟ್ಟು ಅತಿಯಾಗಿ ಆಡಿದ್ರೆ ಏನಾಗುತ್ತೆ ಅಂತ ಜನ ತೋರಿಸ್ತಾರೆ. ಆ್ಯಂಡ್ ಇಲ್ಲಿ ಮಂಜಣ್ಣ ಮಾಡಿದ ಬಗ್ಗೆ ನಿಮ್ಗೆ ಏನಿಸುತ್ತೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಅದು ಕೂಡ ಹೈಲೈಟ್ ಮಾಡಿದರೆ. ಮತ್ತೆ ರಜತ್ ವಾರ್ನಿಂಗ್ ಕೊಟ್ಟಿದ್ದು ಕೂಡ ನೋಡಿದ್ವಿ. ಅಂದರೆ ಎಲ್ಲೋ ಒಂದು ಕಡೆ ಮಾತಲ್ಲಿ ತಪ್ಪು ಮಾಡು ಅಂತ ಅನಿಸ್ತು ನನಗೆ ಯಾವತ್ತು ಗಿಲ್ಲಿ. ಆ ವರ್ಡ್ನ ಯೂಸ್ ಮಾಡಬಾರ್ದಾಗಿತ್ತು, ಬಿಟ್ಟು ಬಂದಿದ್ರ ಅಂತ ಬಂದಾಗ ತಪ್ಪಾಗಿ ಅನ್ಸುತ್ತೆ, ಅಲ್ಲಿ ನೋಡೋರ್ಗೆ ಅಥವಾ ಕೇಳೋರ್ಗೆ ಹರ್ಟ್ ಆಗುತ್ತೆ, ಆ ಕಡೆ ಒಂದು ರಿಯಾಕ್ಷನ್ ಬರುತ್ತೆ, it's okay ಬಿಡುಗರು. ಅದೊಂದು ಬಂತು. ಮಂಜಣ್ಣ ಬಗ್ಗೆ ಒಂದು ಮಾತಾಡಿದ್ರು, ಅದ್ರ ಬಗ್ಗೆ ಕೂಡ ಗಿಲ್ಲಿಯವ್ರ ಕ್ಲಾಸ್ ಇರುತ್ತೆ ಅನ್ಕೋತೀನಿ ಆ ಎರಡು ವಿಷಯದ ಬಗ್ಗೆ. ಸೊ ಅದ್ರ ಬಗ್ಗೆ ಒಂದು ಏನಂತಾರೆ ಏನು ಹೇಳ್ತಾರೆ ಅಂತ ನೋಡೋಣ. ಬಟ್ ಏನಪ್ಪಾ ಅಂದ್ರೆ ಅವತ್ತು ರಜತ್ ಏನು ಮಾತಾಡಿದ್ರು ಅದ್ರಲ್ಲಿ ಒಂದು ಅರ್ಥ ಆಯ್ತು. ಗಿಲ್ಲಿ ಅವರು ಅದನ್ನ ಅರ್ಥ ಮಾಡ್ಕೊಂಡು ಮುಂದಿನ ದಿನಗಳಲ್ಲೇ ತಪ್ಪು ಮಾಡ್ದಂತ ಹೋದ್ರೆ ಸಾಕು, ಅಷ್ಟೇನೆ ಬೇಕಾಗಿರುವಂಥದ್ದು. ಇದಾದ್ಮೇಲೆ ನೆಕ್ಸ್ಟ್ ಪಾಯಿಂಟು ನೀವು ಇಲ್ಲಿ ನೋಡ್ತಾ ಇರ್ಬೋದು, ರೋಸ್ಟ್. ಆ್ಯಕ್ಚುಲಿ ಈ ವಿಷಯದ ಬಗ್ಗೆ ಒಂದು ಕ್ಲಾರಿಟಿ ಇವತ್ತು ಎಪಿಸೋಡ್ ಸಿಗ್ಬೋ ಅಂತ ಅನ್ಸುತ್ತೆ. ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ಅದೆಲ್ಲ ಟೀಮ್ ಅವರೆಲ್ಲ ಸೇರಿ ರೋಸ್ಟ್ ಮಾಡಕ್ ಮಾಡಿದಂಥದ್ದು. First of all Bigg Boss ಅವ್ರು ರೋಸ್ಟ್ ತಂದಿದ್ದೆ ದೊಡ್ಡ ತಪ್ಪು, ಓಕೆನಾ. ಅದು ತಂದ ಮೇಲೆ ಅಲ್ಲಿ ಯಾವುದೇ ರೀತಿ ಗಿಲ್ಲಿಯವ್ರ ಉದ್ದೇಶ ಅವ್ರಿಗೆ ಹರ್ಟ್ ಮಾಡಲೇಬೇಕು ಅಂತ ಅಲ್ಲ, ರೋಸ್ಟ್ ಇದೆ ರೋಸ್ಟ್ ಮಾಡಂತಾನೆ ಮಾಡಿದಂಥದ್ದು. ಜೊತೆಗೆ ಅವ್ರು ಒಬ್ಬರೇ ಡೈಲಾಗ್ ಬರ್ತೀರಾ, ಎಂಥದ್ದು ಇಲ್ಲ. ಅಲ್ಲಿರೋ ಎಲ್ಲರೂ ಅಭಿ ಅವರು, ಧನುಷ್ ಅವರು ಮತ್ತೆ ಸೂರಜ್ ಅವರು ಎಲ್ಲ ಕೂತ್ಕೊಂಡು ಹೆಲ್ಪ್ ಮಾಡ್ತೀನಿ ನಾನೇ ನೋಡಿದ್ದೀನಿ. ಮೇ ಬಿ ಮಾಡೋಣ ಕೂಡ ಇದ್ರು ಅಂತ ಅನ್ಸುತ್ತೆ, ಓಕೆನಾ. ಸೊ ಇದೆಲ್ಲ ಇರ್ಬೇಕಾದ್ರೆ ಬರೀ ಅವತ್ತು ತಪ್ಪಿಸ್ತಾಗಿದ್ದು ಅನ್ನೋದು ಬರೀ ಗಿಲ್ಲಿ ಮಾತ್ರ. ಅದು ಇದು ಎಷ್ಟು ಜನ ಗೊತ್ತು ಇದೆಲ್ಲ ಆಗಿರುವಂಥದ್ದು, ಎಷ್ಟು ಜನ ಗೊತ್ತೇ ಇರಲ್ಲ. ಎಪಿಸೋಡ್ ಎರಡು ಸಲ ನೋಡೋದೇ ಇಲ್ಲ, ಕ್ಲಾರಿಟಿ ಇಲ್ಲ ಅಂದ್ರೆ ಗಿಲ್ಲಿ ಅವ್ರು ನೆಗೆಟಿವ್ ಆಗ್ತಾರೆ. ಬಟ್ ಅವತ್ತು ಬೇಜಾರಾಗಿದೆ ಅಂದ್ರೆ ಬಂದು ಮಾತಾಡ್ಬೋದು, ಸ್ಪೋರ್ಟಿವ್ ಆಗಿ ತಗೊಂಡು ಅವರು ಮಾತಾಡ್ಬೋಯ್ತು. ರಿಯಾಕ್ಷನ್ ಬಂದಿದ್ದು ಕೂಡ ಒಂದು ತಪ್ಪು ಅಂತ ಹೇಳಿದ್ರೆ, ಯಾಕಂದ್ರೆ ಅವ್ರಿಗೆ ಅನ್ಸೋದ್ರ ಅರ್ಥ ಇದೆ. ಆ ಗೆಸ್ಟ್ಗಳಿಗೆ ಆ ರೋಸ್ಟ್ ಮಾಡ್ತಿರ್ಬೇಕಾದ್ರೆ ಫೀಲ್ ಬರೋಂಥದ್ದು ಇದೆ, ಓಕೆನಾ. ಬಟ್ ಅಲ್ಲಿರುವಂಥವ್ರೆಲ್ಲರೂ ಕೂಡ ಇಲ್ಲ ನಾವು ಕೂಡ ಬರ್ತಿದ್ವಿ, ಆ ಗಿಲ್ಲಿ ಯಾಕೆ ಗೊತ್ತಾ, ಫಸ್ಟ್ ಆಫ್ ಆಲ್ ಗಿಲ್ಲಿಗೂ ಅವ್ರಿಗೂ ಆಗ್ತಾ ಇಲ್ಲ, ಅಂದ್ರೆ ಗಿಲ್ಲಿ ಕಂಡು ಅಷ್ಟೊಂದು ಉರ್ಕೋತಾವ್ರೆ, ಓಕೆನಾ. ಸೊ ಹಿಂಗಿರ್ಬೇಕಾದ್ರೆ ಗಿಲ್ಲಿ ರೋಸ್ಟ್ ನಾರ್ಮಲ್ ಮಾಡಿದ್ರು ಕೂಡ ಅವ್ರು ಸಿಕ್ಕಾಪಟ್ಟೆ ತಡ್ಕೊಳಕ್ಕಾಗಲ್ಲ, ಓಕೆನಾ. ಮೂಡ್ ಆಫ್ ಮಾಡ್ದಂಗೂ ಆಗುತ್ತೆ, ಅದೆಲ್ಲ ಓಕೆ. ನಂಗೆ ಅದ್ರಲ್ಲಿ ಆ ವಿಷಯದಲ್ಲಿ ಅವ್ರ ಬಗ್ಗೆ ನಂಗೆ ಏನು ನೆಗೆಟಿವ್ ಒಪಿನಿಯನ್ ಇಲ್ಲ, ಓಕೆನಾ. ಆದ್ರೆ ನನಗೆ ಮ್ಯಾಟ್ರ್ ಆಗಿದ್ದೇನೆಂದ್ರೆ ಆ ಟೈಮಲ್ಲಿ ಅಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಇವರೆಲ್ಲರೂ ಕೂಡ ಬಂದು ಇಲ್ಲ ನಾವು ಇಲ್ಲಿ ಪಾತ್ರ ವಹಿಸಿದೀವಿ, ಮತ್ತೆ ಇದು ಇದು ಮಾಡಿರಲ್ವಾ, ಅಲ್ಲಿ ನಾವು ಬರ್ದಿರುವಂಥದ್ದಿದೆ, ಗಿಲ್ಲಿಯನ್ನು ನಿಮ್ಗೆ ಟಾರ್ಗೆಟ್ ಮಾಡ್ಬೇಕಂತ ಮಾಡಿಲ್ಲ ಅಂತ ಹೇಳ್ಬೋದಾಗಿತ್ತು ಅಂತ ಅನಿಸ್ತು. ಬಟ್ ಅದು ಕಾಣಿಸ್ತಿಲ್ಲ, ಗಿಲ್ಲಿಯವ್ರ ಕಡೆ ಬಾಯಿಂದ ಕೂಡ ಬರುತ್ತೆ ಅದು, ನಾವೆಲ್ಲ ಸೇರ್ ಮಾಡಿದ್ದು ಅಂತ. ಬಟ್ ಏನಪ್ಪಾ ಅಂದ್ರೆ ಯಾಕಂಗೆ ಮಾಡ್ರು ಅಂತ ನಂಗಂತೂ ಅರ್ಥ ಆಗಿಲ್ಲ. ಸೊ ಆ ವಿಷಯದ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಅನ್ಕೋತೀನಿ. ಬಟ್ ಅವತ್ತು ಗಿಲ್ಲಿಯವ್ರ ಉದ್ದೇಶ ತಪ್ಪಿರಲಿಲ್ಲ. ಇದಾದ್ಮೇಲೆ ಅಶ್ವಿನಿ ಗೌಡ ಅವರು ಇವರು ಎಲ್ಲ ಗಿಲ್ಲಿಯವ್ರು ಕೂತ್ಕೊಂಡು ಆ್ಯಂಡ್ ಆಕ್ಚುಲಿ ಈ ವಾರ ತುಂಬಾ ಚೆನ್ನಾಗಿ ಬೆಲೆ ಕೊಟ್ಟಿದ್ದಾರೆ ಗಿಲ್ಲಿಯವರು ಆ ಮನೆಯವರ ಒಂದು ಮಾತಿಗೆ ಅಂತಲೇ ಹೇಳ್ಬೋದು. ತುಂಬಾ ತಮ್ಮನ್ನು ಕಂಟ್ರೋಲ್ ಇಟ್ಕೊಂಡಿದ್ದಾರೆ. ಜೊತೆಗೆ ನಮ್ಗೆಲ್ಲರೂ ಕೂಡ ಗೊತ್ತಿದ್ರೆ ಒಂದ್ಸತಿ ಏನಪ್ಪಾ ಅಂದ್ರೆ ಇಲ್ಲಿರುವಂಥ ಸ್ಪರ್ಧಿಗಳು ಏನು ಬಂದಿದ್ದಾರೆ ಗೆಸ್ಟ್ಗಳು, ಗಿಲ್ಲಿ ಉರ್ಸುವಂಥ ಪ್ರಯತ್ನಗಳನ್ನ ತುಂಬಾ ಮಾಡಿದ್ದಾರೆ.
ಜೊತೆಗೆ ಏನ್ ಗಿಲ್ಲಿ ಹಿಂಗಾಗ್ಬಿಟ್ಟೆ, ಹೆಂಗಿದ್ದೆ ಹೆಂಗಾಗ್ಬಿಟ್ಟೋ ಹಾಗೆ ಹೀಗೆ ಅಂತ ಟ್ರಿಗರ್ ಮಾಡುವಂಥದ್ದು, ಅವನ ಕಡೆಯಿಂದ ಏನಾದ್ರು ತಪ್ಪು ಮಾಡಿಸ್ಬೇಕಂತ ಕಾದಿರುವಂಥದ್ದು, ಜೊತೆಗೆ ಆ ವ್ಯಕ್ತಿನ ಕಡೆ ಕುಣಿಸಿದ ರೀತಿ ಆಗ್ಬೋದು, ಮತ್ತೆ ಬಾಯಿಗೆ ಇಲ್ಲಿ ಇವ್ರ ಬೇರೆ ತಂದಿಟ್ರಲ್ಲಪ್ಪ ಅಭಿ, ಅದ್ರ ಬಗ್ಗೆನೂ ಕೂಡ ಕ್ಲಾಸ್ ಆಗ್ಬೋದು. ಜೊತೆಗೆ ಒಂದು ಶೂನ ಬಿಚ್ಚಿಸಿ ಇನ್ನೊಂದು ಶೂ ಇಳಿಸಿದ್ದಾಗ್ಬೋದು. ಇವೆಲ್ಲ ಸರಿನಾ ಇದು? ಏನಾದ್ರು ಸರಿ ಅಂತ ಅನ್ಸುತ್ತಾ ಇದು? ಸೊ ಇದೆಲ್ಲದ್ರ ಬಗ್ಗೆ ಕೂಡ ಕ್ಲಾಸ್ ಇರುತ್ತೆ. ಜೊತೆಗೆ ಈ ವಾರ ಸಿಕ್ಕಾಪಟ್ಟೆ ಮಂಕಾದ್ರು ಕೂಡ ಆದರು ಯಾರು ಗಿಲ್ಲಿ ಅವರು ಸ್ವಲ್ಪ ಡಲ್ ಆದ್ರು ಅಂತ ಹೇಳ್ಬೋದು. ಬಟ್ ಅಶ್ವಿನ್ ಅವ್ರ ಕಡೆಯಿಂದ ಒಳ್ಳೆ ಸಪೋರ್ಟ್ ಸಿಕ್ತು. ಬೇರೆ ಸ್ಪರ್ಧಿಗಳ ಕಡೆಯಿಂದ ತುಂಬ ಮಾತಾಡಿದ್ರು, ಅಭಿ ಕೂಡ ಮಾತಾಡಿದ್ರು, ಧನುಷ್ ಅವರು ಮಾತಾಡಿದ್ರು, ಕಾವ್ಯ ಎಲ್ಲರೂ ಕೂಡ ಸಪೋರ್ಟಿವ್ ನಿಂತ್ಕೊಂಡಿದ್ದಾರೆ. ಒಳ್ಳೇದಾಗ್ಲಿ, ಸ್ಪಂದು ಕೂಡ ಆಗ್ಬೋದು. ಬಟ್ ಏನಪ್ಪಾ ಅಂದ್ರೆ ಎಲ್ಲನೂ ಕೂಡ ನಮ್ಗೆ ಲೈವಲ್ಲಿ ತೋರಿಸಿರ್ತಾರೆ, ಬಟ್ ಎಪಿಸೋಡಲ್ಲಿ ತುಂಬ ವಿಷಯಗಳು ಕಟ್ಟಾಗುತ್ತೆ, ಹಾಗಾಗಿ ತುಂಬ ಜನ ಕ್ಲಾರಿಟಿ ಇರೋದಿಲ್ಲ. It's okay, problem ಇಲ್ಲ. ಆ್ಯಂಡ್ ಇದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಅನ್ಕೋತೀನಿ. ಇದಾದ್ಮೇಲೆ ಧ್ರುವಂತ್ ವರ್ಸಸ್ ಧನುಷ್ ಅವ್ರದ್ದು ಆ್ಯಕ್ಚುಲಿ ಅಲ್ಲಿ ವಿಷಯ ತುಂಬ ಸಿಂಪಲ್ ಇತ್ತು ಗೈಸ್. ಆ್ಯಕ್ಚುಲಿ ಏನಪ್ಪಾ ಅಂದ್ರೆ ವೆಜಿಟೇರಿಯನ್ ಅಲ್ವಾ, ಅಲ್ಲಿ ಒಂದು ಏನೋ ಒಂದು ಇನ್ಸಿಡೆಂಟ್ ನಡೀತು, ಅದು ಕ್ಲಿಯರ್ ಆಗಿ ಹೋಗುತ್ತೆ. ಸರಿ ಆಯ್ತು ಇಟ್ಕೊಡ್ರಪ್ಪ ಅಂದ್ಬಿಟ್ಟು ಬಿಟ್ಬಿಡ್ತಾರೆ ಧನುಷ್ ಅವ್ರೆ. ಧ್ರುವಂತ್ ಅವ್ರು ಸುಮ್ಮನೆ ಆಗಿರ್ತಾರೆ, ಎಲ್ಲ ಮುಗ್ದೋಗಿರುತ್ತೆ. ಸೂರಜ್ ಅವ್ರು ಹೋಗ್ಬಿಟ್ಟು ಅವ್ರ ಹತ್ರನೇ ಹೋಗಿ ಕೇಳಿದ್ರೆ ಮುಗ್ದೋಗ್ತಿತ್ತು ಟೀಕಾಂಚಲಿ ಬಗ್ಗೆ, ಅಲ್ಲೇ ಪ್ರಾಬ್ಲಮ್ ಸಾಲ್ವ್ ಆಗ್ತಿತ್ತು. ಹಂಗೆ ಅನ್ಬಿಡಿ ಅಂತ ಹೇಳಿದ್ರು ಮುಗ್ದೋಗ್ತಿತ್ತು. ಬಟ್ ಧನುಷ್ ಅವ್ರಿಗೆ ಹೇಳ್ತಾರೆ, ಧನುಷ್ ಅವ್ರು ಮೊದಲು ಒಂದ್ಸಲ ಹೇಳ್ತಾರೆ ಇದನ್ನ ಹೇಳ್ಬೇಡ ಅಂತ. ಸೊ ಮತ್ತೆ ಕೇಳಿದಾಗ ನೀನು ಹಂಗೆ ಏಕವಚನ ಮಾತಾಡಿದೆ ಅಂತ ಹೇಳ್ತಾರಲ್ಲ, ಏಕವಚನ ಅಂದ್ರೆ ಏನು ಅಂತ ತೋರ್ಸಕ್ಕೆ ತಿರ್ಗಾ ಮಾತಾಡ್ತಾರೆ. ಅವ್ರು ತಪ್ಪು ಮಾಡ್ಬಿಟ್ಟು ಇವ್ರು ತಪ್ಪು ಮಾಡಕ್ ಹೋಗ್ತಾರೆ, ಅಲ್ಲಿಂದ ತಿರ್ಗಾ ದೊಡ್ಡದಾಗುತ್ತೆ. ಅದ್ರ ಬಗ್ಗೆ ಕೂಡ ಇವತ್ತು ಕ್ಲಾಸ್ ಇರುತ್ತೆ ಅಂತ ಅನ್ಕೋತೀನಿ. ಜೊತೆಗೆ ಬಟ್ಟೆಗಳು, ರಘುವಣ್ಣ ಯಾಕೆ ಹಂಗೆ ಎತ್ತೆಸ್ತರೋ ಗೊತ್ತಿಲ್ಲ, ಆ ಥರ ಎಸ್ತಿದ್ದು ಒಂದು ಸ್ವಲ್ಪ ಬೇಜಾರಾಯ್ತು ನನಗೆ. ರಘುವಣ್ಣ ಏನು ಅಂತ ಗೊತ್ತಿದೆ, ಅವ್ರಿಬ್ರ ಮಧ್ಯೆ ಯಾವ ಥರ ಬಾಂಡಿಂಗ್ ಅಂತ ಗೊತ್ತಿದೆ. ಬಟ್ ಏನಪ್ಪಾ ಅಂದ್ರೆ ಆ ಥರ ಎಸ್ತಿದ್ದು ಯಾಕೆ ಅಷ್ಟೊಂದು ಅಗ್ರೆಸಿವ್ ಆಗೋದು ಅಂತ ಗೊತ್ತಿಲ್ಲ, ಬೇಕಾಗಿಲ್ಲ ಅಂತ ಅನಿಸ್ತು. ಗಿಲ್ಲಿ ಕೂಡ ಅವ್ರ ಜೊತೆ ತಮಾಷೆ ತರಲೆ ಮಾಡ್ತಿರ್ತಾರೆ, ಅವರು ಕೂಡ ಅದೇ ರೀತಿ ಮಾಡಿರ್ಬೋದು, ಆದ್ರೆ ನೋಡಕ್ ಚೆನ್ನಾಗಿ ಕಾಣಿಸ್ತಿಲ್ಲ ಅಂತ ಅನಿಸ್ತು. ಆಮೇಲೆ ಮಂಜು, ಉಗ್ರ ಮಂಜು ಬಟ್ಟೆಗಳ ಬಗ್ಗೆ ಇಟ್ಕೊಂಡು ಮಾತಾಡಿದ್ದಂಥದ್ದು, ಸುದೀಪ್ ಅಣ್ಣನೇ ಹೇಳಿದಾರೆ ನೀನು ಬರೀ ಹಾಕೊಂಡು ನನಗೆ ಪ್ರಾಬ್ಲಮ್ ಇಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂತ, ಇವ್ರಿಗೆ ಯಾಕೆ ಪ್ರಾಬ್ಲಮ್ ಅಂತೆ. ಸೊ ಇದೆಲ್ಲ ನೋಡಿದಾಗ ಇವ್ರ ಉದ್ದೇಶಗಳೇನಂತ ಗೊತ್ತಾಗ್ತದೆ. ಅಂಡ್ ಇದ್ರ ಬಗ್ಗೆ ಕೂಡ ಕ್ಲಾಸ್ ಇರುತ್ತೆ ಅನ್ಕೋತೀನಿ. ಅದಾದ್ಮೇಲೆ ಉಗ್ರ ಮಂಜು ಅವರ ಒಂದು ಈ ವಾರದ ಒಂದು ಆಟದಲ್ಲಿ ಕಂಪ್ಲೀಟ್ ಅವರು ಸ್ವಲ್ಪ ದಬ್ಬಳಿಕೆ ಜಾಸ್ತಿ ಮಾಡ್ದಂಗಿತ್ತು. ಇವಾಗ ಹೆಂಗ್ ಗೊತ್ತಾ, ಗೆಸ್ಟ್ ಅಂತ ಬಂದಾಗ ಹೆಂಗ್ ಬೇಕಾದ್ರೂ ಇರ್ಬೋದು. ನೀವು ಕೆಟ್ಟದನ್ನೇ ಚೂಸ್ ಮಾಡ್ತೀರ ಅಂದ್ರೆ ನಿಮ್ಮ ಕ್ಯಾರೆಕ್ಟರ್ ತೋರಿಸುತ್ತೆ ಅಷ್ಟೇ. ಒಳ್ಳೆ ಒಳ್ಳೆ ರೀತಿಯೂ ಇರ್ಬೋದಲ್ಲ ಗೆಸ್ಟ್ಗಳು. ಯಾಕೆ ಮೋಕ್ಷಿತ ಇರ್ಲಿಲ್ವಾ, ಚೈತ್ರಕ್ಕೂ ಪರವಾಗಿ ಇರ್ಲಿಲ್ವಾ, ನಿಮ್ಗಳಿಗೇನು ದೊಡ್ಡ ರೋಗ ಬಂದಿರುವಂಥದ್ದು ಅನ್ನೋದು ಪಾಯಿಂಟ್ ಬಂದೇ ಬರುತ್ತೆ. ಸೊ ಉತ್ತರ ಕೊಡ್ತಾರ ಕಾದ್ದೋಣ, ವೀಕೆಂಡ್ಗೆ ಇರ್ತಾರೆ ಗೆಸ್ಟ್ಗಳು ಹೋಗಾಗಿ. ಆ್ಯಂಡ್ ಇಲ್ಲಿ ಧ್ರುವಂತ್ ಅವ್ರದ್ದು ಮತ್ತು ಇವ್ರದ್ದು ಕೂಡ ಹೈಲೈಟ್ ಮಾಡಿದ್ದಾರೆ, ಧನುಷ್ ಅವ್ರದ್ದು ಅದೇ ಹೇಳಿದ್ನಲ್ಲ ಅದೇ ವಿಷಯ ಇರುತ್ತೆ. ಸ್ಪಂದನ ಕೂಡ ಎಲ್ಲ ಒಂದು ಮಿಕ್ಸ್ ವಿಷಯ ಆಗಿತ್ತು ಸರೋಜ್ ಮಧ್ಯೆ ಎಲ್ಲ. ಸೊ ಏನಾಗುತ್ತೆ ಕತೆ ಕಾದ್ ನೋಡೋಣ. ಇದಾದ್ಮೇಲೆ ರಶ್ಮಿಗೌಡರು ರಾತ್ರಿ ನಿನ್ನೆ ನೆಟ್ ಲೈವ್ ಕೂಡ ಮಾತಾಡ್ತಿದ್ರು ಗಿಲ್ಲಿ ಅವ್ರ ಜೊತೆ. ಸೊ ಅದ್ರ ಬಗ್ಗೆ ಕೂಡ ಒಂದಿಷ್ಟು ವಿಷಯಗಳಿದೆ, ಅದ್ರ ಬಗ್ಗೆ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ಕೋತೀನಿ. ಗಿಲ್ಲಿ ಅವ್ರ ಉದ್ದೇಶ ತಪ್ಪಾಗಿರ್ಲಿಲ್ಲ, ಗಿಲ್ಲಿ ಅವ್ರನ್ನ ಟ್ರಿಗರ್ ಮಾಡಿದ್ದು ಇದೇ ಗೆಸ್ಟ್ಗಳು. ಗಿಲ್ಲಿ ಅವ್ರನ್ನ ನೆಗೆಟಿವ್ ಮಾಡಬೇಕು, ಗಿಲ್ಲಿ ಅವ್ರ ಬಗ್ಗೆ ಕೆಟ್ಟದ್ದು ಮಾಡಬೇಕು ಅನ್ನೋ ಒಂದು ಥಾಟ್ ಇಟ್ಕೊಂಡೇ ಬಂದಿದ್ದಾರೆ. ಅದನ್ನ ಮಾಡೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ಮಾಡಿದ್ರು. ಸೊ ಅಷ್ಟೇ ಸತ್ಯ. ಇದನ್ನ ಇಷ್ಟು ವಿಷಯಗಳ ಬಗ್ಗೆ ಚರ್ಚೆ ಇರುತ್ತೆ ಅಂತ ಅನ್ಸುತ್ತೆ ಈ ಫೋಟೋ ಇದು ವಿಡಿಯೋದಲ್ಲಿ ಪ್ರೊಮೋದಲ್ಲಿ ತೋರಿಸಿರೋ ಹಾಗೆ. ಇದನ್ನ ಬಿಟ್ಟು ನಾಮಿನೇಟ್ ಸ್ಪರ್ಧಿಗಳು ಅಂತ ಬಂದಾಗ ಅಶ್ವಿನಿ ಗೌಡ, ಜಾನ್ವಿ, ಧ್ರುವಂತ್, ಗಿಲ್ಲಿ ನಟ, ಕಾವ್ಯ, ಮ್ಯೂಟೆಂಟ್ ರಘು, ಮಾಡೋಣ, ಇಷ್ಟು ಜನ ಇದ್ದಾರೆ. ಇಲ್ಲಿ ಗಿಲ್ಲಿ, ಕಾವ್ಯ ಮತ್ತೆ ರಘು ಅಣ್ಣ, ಇಷ್ಟು ಜನ ಪಕ್ಕ ಸೇವ್ ಆಗ್ತಾರೆ. ಆ್ಯಂಡ್ ಅಶ್ವಿನಿ ಕೂಡ ಕೂಡ ಸೇವ್ ಆಗ್ತಾರೆ, ಯಾವುದೇ ಅನುಮಾನ ಇಲ್ಲ. ಬಟ್ ಇಲ್ಲಿ ನನ್ನ ಪ್ರಕಾರ ನೆಕ್ಸ್ಟ್ ಮಾಳುವಣ್ಣ, ಅದಾದಮೇಲೆ ಧ್ರುವಂತ್ ಆ್ಯಂಡ್ ಜಾನ್ವಿ, ಈ ಮೂರು ಜನದಲ್ಲಿ ಲಾಸ್ಟ್ ಬಾಟಮ್ ಬರ್ತಾರೆ ಅಂತ ಅನ್ಸುತ್ತೆ. ಮಾಳುವಣ್ಣಂಗೆ ಹೊರಗಡೆ ಸಪೋರ್ಟ್ ಚೆನ್ನಾಗಿದೆ, ಬಟ್ ಆಟ ಮತ್ತು ಅವ್ರ ಕಡೆಯಿಂದ ಒಂದಿಷ್ಟು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅದಾಗಲ್ಲ ಅಂದಾಗ ಮಾತ್ರ ಒಂದೇನಾದ್ರು ಆಗ್ಬೋದು ಅನ್ಸುತ್ತೆ. ನೋಡೋಣ. ಯಾಕಂದ್ರೆ ಜಾನ್ವಿ ಅವ್ರನ್ನೂ ಕಳಿಸ್ತಾರೆ ಅನ್ನೋದು ಕೂಡ ಡೌಟ್ ಇದೆ ನನಗೆ. ಯಾಕಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಅವ್ರದ್ದು ಕಂಫರ್ಟ್ ಝೋನ್ ಬೇಕು. ಆ ಕಂಫರ್ಟ್ ಝೋನ್ ಇದ್ದಾಗ ಅಶ್ವಿನಿ ಗೌಡ ಒಂದಿಷ್ಟು ವಿಷಯಗಳನ್ನ ಕ್ರಿಯೇಟ್ ಮಾಡ್ತಾರೆ. ಹಾಗಾಗಿ ಧ್ರುವಂತ್ ಕೂಡ ಇವಾಗ ಒಂದು ನೋಡಿದ್ರೆ ನಿಮಗೆ ಒಂದಿಷ್ಟು ಸೀನ್ನ ಕ್ರಿಯೇಟ್ ಮಾಡೋ ರೀತಿ ಇದ್ದಾರೆ. ಬಟ್ ಸಪೋರ್ಟ್ ಅಂತ ಬಂದಾಗ ಮಾಡೋಣ ತುಂಬ ಚೆನ್ನಾಗಿದೆ. ಬಟ್ ಅದೇ ಕಂಟೆಂಟ್ ಗಿಂಟೆಂಟ್ ಅದು ಇದು ಅಂತ ನೋಡಿದಾಗ ಇವರಿಬ್ಬರಿಗೂ ಉಳಿಸ್ಕೊಳ್ಳೋ ಸಾಧ್ಯತೆಗಳು ಜಾಸ್ತಿ ಇದೆ. ನೋಡೋಣ ನಮ್ಮ ಬಿಗ್ ಬಾಸ್ ಅವ್ರು ಏನು ಮಾಡ್ತಾರೆ ಏನು ಕತೆ ಅಂತ. ನಮ್ಮ ಪ್ರಕಾರ ಮಾಳುವಣ್ಣ, ಜಾನ್ವಿ, ಧ್ರುವಂತ್ ಇಷ್ಟು ಜನ ಬಾಟಮ್ ಇರ್ತಾರೆ. ಇನ್ನು ಮಿಕ್ತವ್ರ ಸೇವ್ ಆಗ್ತಾರೆ ಅಂತ ಅನ್ಸುತ್ತೆ. ಅದರಲ್ಲೂ ಕೂಡ ಗಿಲ್ಲಿ ಅವರೇ ಪಕ್ಕ ಫಸ್ಟ್ ಸೇವ್ ಆಗಬೇಕು. ಆ ಸೇವ್ ಮಾಡಲಿ ಅಂದ್ರೆ ಕೂಡ ಅವ್ರಿಗೆ ಫಸ್ಟ್ ಅನ್ನೋದು ನಮ್ಗೆ ಗೊತ್ತಿದೆ, ಯಾಕಂದ್ರೆ ವೋಟಿಂಗ್ ಅವ್ರಿಗೆ ಜಾಸ್ತಿ ಬರುವಂಥದ್ದು. ಇರಲಿ, ಏನೇನಾಗುತ್ತೆ ಏನು ಕತೆ ಅಂತ ನೋಡೋಣ. ಸೊ ಇದಿಷ್ಟು ರಿವ್ಯೂ ಆಗಿತ್ತು. ಇನ್ನೊಂದು ವಿಡಿಯೋ ಬರುತ್ತೆ, ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.